ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಗೌರವ ಸಿದ್ದರಾಮಣ್ಣವರು, ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪಿ ಎಸ್ ಸುರೇಶ್ ಅವರು ಮತ್ತು ಪೌರಾಡಳಿತ ಸಚಿವರು ಸೇರಿ ಇವತ್ತು ಯಾವ್ಯಾವ ವ್ಯಾಪ್ತಿಗಳಲ್ಲಿ, ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈಗಾಗಲೇ ನೋಂದಣಿಯಾಗಿದ್ದು ಹಳೆಯ ಕ್ರಯಪತ್ರ ಹೊಂದಿರತಕ್ಕಂಥ ಖಾತೆಗಳನ್ನು ಒಂದು ಬಾರಿಗೆ ಸಕ್ರಮ ಮಾಡಿ ಖಾತೆ ಮಾಡಬೇಕು ಅಂತ ಹೇಳಿ, ಅದೇ ರೀತಿ ಕೂಡ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಗ್ರಾಮ ಠಾಣಾ ವ್ಯಾಪ್ತಿಗಳು ಮತ್ತು ಭೂ ಪರಿವರ್ತನೆಯಾಗದೆ ಯಾವುದಾದ್ರೂ ಖಾತೆಗಳು ನೋಂದಾವಣೆಯಾಗಿದ್ದಲ್ಲಿ, ರಿಜಿಸ್ಟ್ರೇಷನ್ ಆಗಿದ್ದಲ್ಲಿ ಅಂಥ ಖಾತೆಗಳನ್ನು ಇವತ್ತು ನಾವು ಅರ್ಜಿ ಕೊಟ್ಟರೆ ಅವನ್ನು ಖಾತೆ ಮಾಡಬೇಕು. ಅಂದರೆ ಎರಡು ಪಟ್ಟು ಕಂದಾಯವನ್ನು ಪಾವತಿಸಿಕೊಂಡು ಖಾತೆ ಮಾಡಬೇಕು ಅಂತೇಳಿ ಈ ಎಲ್ಲ ಏನು ಸೈಟ್ ಖರೀದಿ ಮಾಡಿದ್ದಾರೆ ಈ ಬಡವರಿಗೆ ಒಳ್ಳೇದು ಮಾಡಬೇಕು ಅಂತೇಳಿ ನಮ್ಮ ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರ ಇವತ್ತು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ನಿಟ್ಟಿನಲ್ಲಿ ನೀವು ಈ ಒಂದೇ ಬಾರಿ ಅವಕಾಶ, ಮತ್ತೆ ಅವಕಾಶ ಸಿಗೋದಿಲ್ಲ. ಇನ್ನು ಮುಂದೆ ಕೂಡ ಯಾವುದೇ ರೆವಿನ್ಯೂ ನಿವೇಶನ ಮಾಡೋಕ್ಕೆ ಬರೋದಿಲ್ಲ, ರೆವಿನ್ಯೂ ಖಾತೆ ಆಗೋದಿಲ್ಲ. ಆದ್ದರಿಂದ ಯಾರೆಲ್ಲ ಇವತ್ತು ನೋಂದಣಿ ಮಾಡಿಸ್ಕೊಂಡಿದ್ದೀರಿ, ಈ ದಾಖಲೆಗಳನ್ನು ಸಬ್ಮಿಟ್ ಮಾಡಿ ಆದಷ್ಟು ಬೇಗ ಖಾತೆಗಳನ್ನು ತಾವು ತಗೋಬೇಕು ಅಂತೇಳಿ ತಮ್ಮಲ್ಲಿ ಈ ಕ್ಷೇತ್ರ ಶಾಸಕನಾಗಿ ನಾನು ಮನವಿಯನ್ನು ಮಾಡ್ತೇನೆ. ನಮಸ್ಕಾರ. ಹಿಂದೆ ರೆವಿನ್ಯೂ ಸೈಟ್ಗಳನ್ನು, ಭೂ ಪರಿವರ್ತನೆ ಆಗದೇ ಇರತಕ್ಕಂಥ ಸೈಟ್ಗಳನ್ನು ಪಂಚಾಯಿತಿ ವ್ಯಾಪ್ತಿ ಒಳಗಡೆ ಆಗ್ಬೋದು, ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿವೇಶನವನ್ನು ಖರೀದಿ ಮಾಡಿದ್ದರೆ ಅಥವಾ ಮೂಲ ಖಾತೆಯನ್ನು ಹೊಂದಿದ್ದರೆ ಅಂಥವರು ದಯಮಾಡಿ ಸಂಬಂಧಪಟ್ಟ ಪುರಸಭೆಗೆ, ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗಳಿಗೆ ಮನವಿಯನ್ನು ಸಲ್ಲಿಸಬೇಕು. ಆ ಮನವಿ ಕೊಡಬೇಕಾದಾಗ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತೆ ಏನು ಕ್ರಯಪತ್ರಗಳು, ದಾನ ಪತ್ರಗಳು, ವಿಭಾಗ ಪತ್ರಗಳು, ಬಿಲ್ ಪತ್ರಗಳು, ವ್ಯವಸ್ಥಾ ಪತ್ರಗಳು ಇಂಥ ದಾಖಲೆಗಳನ್ನು ಕೊಡಬೇಕು. ಎರಡನೇದಾಗಿ ಯಾವುದಾದ್ರು ಕೂಡ ಪ್ರಾಧಿಕಾರದಿಂದ ಅಭಿವೃದ್ಧಿಯಾಗಿದ್ದರೆ ಅಂಥ ಪ್ರಾಧಿಕಾರದಿಂದ ಬಿಡುಗಡೆ ಮಾಡಿರ್ತಕ್ಕಂಥ ನಿವೇಶನಗಳಾಗಬೇಕು. ಅಥವಾ ಸರ್ಕಾರದಲ್ಲಿ ಮಂಜೂರು ಮಾಡಿದ್ದೀವಿ, ತೊಂಬತ್ನಾಲ್ಕು ಸಿ ಸಿ ಅಡಿಯಲ್ಲಿ ಕೆಲವು ಜಮೀನುಗಳನ್ನು ಮಂಜೂರು ಮಾಡಿದ್ದೀವಿ, ಅಂಥ ನಿವೇಶನಗಳಾಗ್ಬೋದು. ಹಕ್ಕುಪತ್ರಗಳನ್ನು ಕೊಟ್ಟಿರ್ತಕ್ಕಂಥ ನಿವೇಶನಗಳಾಗ್ಬೋದು, ಆ ಕಾಪಿಗಳನ್ನು ಕೊಡಬೇಕು. ಆಮೇಲೆ ಇಲ್ಲಿಯವರೆಗೂ ಸುಮಾರು ಹದಿಮೂರು ವರ್ಷಗಳ ಕಾಲ ಎನ್ಕಂಬರೆನ್ಸ್ ಇ ಸಿಯನ್ನು ಕೊಡಬೇಕು. ಈ ವರ್ಷ ಯಾವುದಾದ್ರು ಇಲಾಖೆಯಲ್ಲಿ ಕಂದಾಯ ಪಾವತಿ ಮಾಡಿರ್ತಕ್ಕಂಥ ರಸೀದಿಗಳನ್ನು ಕೊಡಬೇಕು. ಮತ್ತು ಆ ಸ್ವತ್ತಿಗೆ ಸಂಬಂಧಪಟ್ಟಂತೆ ಆ ಜಮೀನಿನ ಆ ಮನೆಯ ಫೋಟೋ ಲಗತ್ತು ಮಾಡಬೇಕು. ಇದರ ಒಟ್ಟಿಗೆ ಯಾರು ಓನರ್ ಇದ್ದಾರೆ ಅವರ ಒಂದು ಫೋಟೋ, ಇಷ್ಟು ಡಾಕ್ಯುಮೆಂಟುಗಳು. ಒಂದು ವೇಳೆ ಮೃತಪಟ್ಟಿದ್ದರೆ ಮರಣ ಸಮರ್ಥನೆ ಪತ್ರ, ಇಷ್ಟು ದಾಖಲೆಗಳನ್ನು ನಮ್ಮ ಪುರಸಭೆಗಾಗಲಿ ಗ್ರಾಮ ಪಂಚಾಯಿತಿಗಳಾಗಲಿ ತಾವು ಕೊಟ್ಟರೆ ನಾವು ತಕ್ಷಣ ಆ ಖಾತೆಗಳನ್ನು ಸಕ್ರಮ ಮಾಡಿಕೊಡ್ತಾ ಇದ್ದೇವೆ. ಸಾರ್ವಜನಿಕ ಬಂಧುಗಳೇ, ಹಾಗೆಯೇ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಸಿಬ್ಬಂದಿ ಆಯಾ ವಾರ್ಡ್ಗೆ ಬರ್ತಾ ಇದ್ದಾರೆ. ಗಂಗಂಪಾಳ್ಯ ಖಾದರ್ ಲೇಔಟ್ ಆಡಲಿಕ್ಕೆ ಇಪ್ಪತ್ತೆರಡು ಇಪ್ಪತ್ತೆಂಟು ಎರಡು ಇಪ್ಪತ್ತೈದು ಒಂದು ಮೂರು ಇಪ್ಪತ್ತೈದು ಈ ಎರಡು ದಿನಗಳ ಕಾಲ ನಮ್ಮ ಸಿಬ್ಬಂದಿಯಲ್ಲಿ ಬರ್ತಾರೆ. ಶ್ರೀರಹೀಂ ಗಾರ್ಡನ್ ಹತ್ರಕ್ಕೆ ಎರಡು ಮೂರು ಇಪ್ಪತ್ತೈದು ಮೂರು ಮೂರು ಇಪ್ಪತ್ತೈದು ಬರ್ತಾರೆ. ಸೇಟ್ ಕಾಂಪೌಂಡ್ ಹತ್ರಕ್ಕೆ ಶಾದಿ ಮಹಲ್ ಹತ್ರ ನಾಲ್ಕು ಮೂರು ಇಪ್ಪತ್ತೈದು ಐದು ಮೂರು ಇಪ್ಪತ್ತೈದು ಬರ್ತಾರೆ. I B M ಶಾಲೆ ಹತ್ರ ಆರು ಮೂರು ಇಪ್ಪತ್ತೈದು ಏಳು ಮೂರು ಇಪ್ಪತ್ತೈದು ಬರ್ತಾರೆ. ಸೀನಪ್ಪ ಆದರ್ ಡೈರಿ ಹತ್ರ ಟಿಪ್ಪು ನಗರ ಎಂಟು ಮೂರು ಇಪ್ಪತ್ತೈದು ಒಂಬತ್ತು ಮೂರು ಇಪ್ಪತ್ತೈದು. ಬೋವಿ ನಗರ ದಂಡು ಮಾರಿಯಮ್ಮ ದೇವಸ್ಥಾನದ ಬಳಿ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು. ಕುಂಬಾರಪಾಳ್ಯ ಬಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿ ಹನ್ನೆರಡು ಮೂರು ಇಪ್ಪತ್ತೈದು. ಸಂಜಯ ನಗರದ ಬಳಿ ಹದಿಮೂರು ಮೂರು ಇಪ್ಪತ್ತೈದು. ಇಂದಿರಾಶ್ರಯ ಬಡಾವಣೆ ಸರ್ಕಾರಿ ಶಾಲೆ ಮುಂಭಾಗ ಹದಿನಾಲ್ಕು ಮೂರು ಇಪ್ಪತ್ತೈದು. ವಿವೇಕಾನಂದನಗರ ಒಂದು ರಾಮಪ್ಪ ಮನೆ ಹತ್ರ ರಾಮ್ ಹೆಗಡೆ ಕಾಲೋನಿ ಇದು ಹದಿನೈದು ಮೂರು ಇಪ್ಪತ್ತೈದು ಹದಿನಾರು ಮೂರು ಇಪ್ಪತ್ತೈದು. ವಿವೇಕಾನಂದನಗರ ಭಾಗ ಎರಡು ಅಬ್ದುಲ್ ಗಡ ಅಬ್ದುಲ್ ಗಫೂರ್ ಬಡಾವಣೆ ಪಾರ್ಕ್ ಹತ್ತಿರ ಹದಿನೇಳು ಮೂರು ಇಪ್ಪತ್ತೈದು ಹದಿನೆಂಟು ಮೂರು ಇಪ್ಪತ್ತೈದು.
ಶ್ರೀನಿವಾಸ್ ಗೌಡ ಲೇಔಟ್ ನೌಶಾದ್ ಅಂಗಡಿ ಮುಂಭಾಗ ಒಂದನೇ ಕ್ರಾಸ್ ಹದಿಮೂರು ಮೂರು ಇಪ್ಪತ್ತೈದು, ಇಪ್ಪತ್ತು ಮೂರು ಇಪ್ಪತ್ತೈದು. ಶಾಂತಿನಗರ ವಾಟರ್ ಟ್ಯಾಂಕ್ ಹತ್ತಿರ ಹೌಸಿಂಗ್ ಬೋರ್ಡ್ ಕಾಲೋನಿ ಇಪ್ಪತ್ತೊಂದು ಮೂರು ಇಪ್ಪತ್ತೈದು, ಇಪ್ಪತ್ತೆರಡು ಮೂರು ಇಪ್ಪತ್ತೈದು. ದಾಸ್ ಮೆಡಿಕಲ್ಸ್ ಹತ್ತಿರ ಇಪ್ಪತ್ತ್ಮೂರು ಇಪ್ಪತ್ತೈದು, ಇಪ್ಪತ್ತ್ನಾಲ್ಕು ಮೂರು ಇಪ್ಪತ್ತೈದು. ಆ ಗೌತಮ್ ನಗರ ವಿಜಯನಗರ ಎಲ್ಲಂ ದೇವಸ್ಥಾನ ಹತ್ತಿರ ಇಪ್ಪತ್ತೈದು ಮೂರು ಇಪ್ಪತ್ತೈದು, ಇಪ್ಪತ್ತಾರು ಮೂರು ಇಪ್ಪತ್ತೈದು. ವಿಜಯನಗರ ಎರಡು ಎನ್ ಡಿ ಎಂ ಶಾಲೆ ಹತ್ತಿರ ಇಪ್ಪತ್ತ ಏಳು ಮೂರು ಇಪ್ಪತ್ತೈದು, ಇಪ್ಪತ್ತೆಂಟು ಮೂರು ಇಪ್ಪತ್ತೈದು. New town S M internet ಹತ್ರ ಇಪ್ಪತ್ತೊಂಬತ್ತು ಮೂರು ಇಪ್ಪತ್ತೈದು, ಒಂದು ನಾಲ್ಕು ಇಪ್ಪತ್ತೈದು. ನ್ಯೂ ಟೌನ್ ಹತ್ರ ನ್ಯೂ ಟೌನ್ ಮುನಿಯಮ್ಮ ಲೇಔಟ್ ಗಾಯತ್ರಿ ದೇವಸ್ಥಾನ ಹತ್ರ ಎರಡು ಮೂರು ಇಪ್ಪತ್ತೈದು, ಮೂರು ನಾಲ್ಕು ಇಪ್ಪತ್ತೈದು. ಓಲ್ಡ್ ಟೌನ್ ಒಂದು ಜೈನ್ ದೇವಾಲಯ ಮುಂಭಾಗ ನಾಲ್ಕು ನಾಲ್ಕು ಇಪ್ಪತ್ತೈದು, ಐದು ನಾಲ್ಕು ಇಪ್ಪತ್ತೈದು. ಓಲ್ಡ್ ಟೌನ್ ಕುಪ್ಪಸ್ವಾಮಿ ಲೇಔಟ್ ಎರಡೂ ಸೇರಿ ಸಾಯಿಬಾಬಾ ದೇವಸ್ಥಾನ ಹತ್ರ ಏಳು ನಾಲ್ಕು ಇಪ್ಪತ್ತೈದು, ಎಂಟು ನಾಲ್ಕು ಇಪ್ಪತ್ತೈದು. ಬಲವತಿಮ್ಮನಹಳ್ಳಿ ಗಂಗಮ್ಮ ದೇವಸ್ಥಾನ ಹತ್ರ ಒಂಬತ್ತು ನಾಲ್ಕು ಇಪ್ಪತ್ತೈದು, ಹತ್ತು ನಾಲ್ಕು ಇಪ್ಪತ್ತೈದು. ದೇಶಹಳ್ಳಿ ವೆಂಕಟಮನೆಯಪ್ಪ ಅವರ ಮನೆ ಹತ್ರ ಕೆ ಜಿ ಎಫ್ ರಸ್ತೆ ಹನ್ನೊಂದು ನಾಲ್ಕು ಇಪ್ಪತ್ತೈದು, ಹನ್ನೆರಡು ನಾಲ್ಕು ಇಪ್ಪತ್ತೈದು. ರಾಜನ್ ಹಾರ್ಡ್ವೇರ್ ಮುಂಭಾಗ ರಾಮಸಮುದ್ರ ರಸ್ತೆ ಹದಿನಾಲ್ಕು ಮೂರು ಇಪ್ಪತ್ತೈದು, ಹದಿನಾಲ್ಕು ನಾಲ್ಕು ಇಪ್ಪತ್ತೈದು. ಅಮರಾವತಿ ಬಡಾವಣೆ ರಾಮಪ್ಪ ಮನೆ ಮುಂದಿನ ಮೈದಾನ ಹದಿನೈದು ನಾಲ್ಕು ಇಪ್ಪತ್ತೈದು, ಹದಿನಾರು ನಾಲ್ಕು ಇಪ್ಪತ್ತೈದು. ಕೆರೆಕೋಡಿ ಚಿನ್ನಣ್ಣ ಅಂಗಡಿ ಹತ್ರ ಹದಿನೇಳು ನಾಲ್ಕು ಇಪ್ಪತ್ತೈದು, ಹದಿನೆಂಟು ನಾಲ್ಕು ಇಪ್ಪತ್ತೈದು. ಈ ದಿನಾಂಕಗಳಲ್ಲಿ ನಗರ ವ್ಯಾಪ್ತಿಯಲ್ಲಿ ನಾವು ನಮ್ಮ ಸಿಬ್ಬಂದಿ ಮನೆ ಬಾಗಿಲು ಬರ್ತಾರೆ, ಅಲ್ಲೇ ಅರ್ಜಿ ಸಲ್ಲಿಸ್ಬೋದು. ಇಲ್ಲ ಅಲ್ಲಿಲ್ಲ ಅಂದರೆ ಸದಾಕಾಲ ಕೂಡ ಪುರಸಭಾ ಕಚೇರಿ ಇರ್ತಾರೆ. ಯಾವುದೇ ವಾರ್ಡ್ ಸಂಬಂಧಪಟ್ಟವರು ಪುರಸಭಾ ಕಚೇರಿಯಲ್ಲಿ ಬಂದು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಅರ್ಜಿ ನಮೂನೆಯನ್ನು ನಾವೇ ಪುರಸಭೆಯಿಂದ ಕೊಡ್ತಾ ಇದ್ದೀವಿ. ಉಚಿತವಾಗಿ ಪುರಸಭೆಯಿಂದ ಈ ಅರ್ಜಿ ನಮೂನೆಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಅರ್ಜಿ ನಮೂನೆಯನ್ನು ಪುರಸಭೆಯಲ್ಲೂ ಕೊಡ್ತೀವಿ, ನಾನು ಹೇಳಿದ ದಿನಾಂಕಗಳಂದು ಸ್ಥಳದಲ್ಲೂ ಕೂಡ ಕೊಡ್ತೀವಿ. ಆದ್ದರಿಂದ ಈ ಸದುಪಯೋಗವನ್ನು ಎಲ್ಲ ರೆವಿನ್ಯೂ ಸೈಟಿನ ಮಾಲೀಕರು ಯಾರ್ಯಾರ ಖಾತೆ ಆಗಿಲ್ಲ ನಗರಸಭೆಯಲ್ಲಿ, ನಗರ ವ್ಯಾಪ್ತಿಯಲ್ಲಿ, ಪಂಚಾಯಿತಿ ಆದರೆ ಗ್ರಾಮ ಸಭೆಗಳಲ್ಲಿ ನೋಂದಾಯಿಸಿ ಖಾತೆಗಳನ್ನು ಪಡೀಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತೇನೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.